ನಿಮ್ಮ ಮೊದಲ ಪ್ರಶ್ನೆ, ಇಂಗ್ಲೆಂಡ್ನ ಅಥವಾ ಬ್ರಿಟಿಷರ ಮೊದಲು ಭಾರತ ಯಾವ ದೇಶದ ಗುಲಾಮರಾಗಿತ್ತು? Options A America, B France, C Africa ಮತ್ತು ಡಿ ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಇಂಗ್ಲೆಂಡ್ನ ಅಥವಾ ಬ್ರಿಟಿಷರ ಮೊದಲು ಭಾರತ ಫ್ರಾನ್ಸ್ ದೇಶದ ಗುಲಾಮರಾಗಿತ್ತು. ಪ್ರಶ್ನೆ ಎರಡು, ಒಂಬತ್ತು ಮೆದುಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ಸ್ ಎ ಕೋತಿ, ಬಿ ಮೊಸಳೆ, ಸಿ ಚಿಂಪಾಂಜಿ ಮತ್ತು ಡಿ ಆಕ್ಟೋಪಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಆಕ್ಟೋಪಸ್. ಒಂಬತ್ತು ಮೆದುಳನ್ನು ಹೊಂದಿರುವ ಜೀವಿ ಎಂದರೆ ಅದು ನೀರಿನಲ್ಲಿ ವಾಸಿಸುವ ಆಕ್ಟೋಪಸ್ ಆಗಿದೆ. ಪ್ರಶ್ನೆ ಮೂರು, ಪ್ರತಿನಿತ್ಯ ಹೆಚ್ಚು ಬಿಸ್ಕೆಟ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ಮಲಬದ್ಧತೆ, ಬಿ ಹೃದಯಾಘಾತ, ಸಿ ಮಧುಮೇಹ ಮತ್ತು ಡಿ ಅಜೀರ್ಣ ವ್ಯವಸ್ಥೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಧುಮೇಹ. ಪ್ರತಿನಿತ್ಯ ಹೆಚ್ಚು ಬಿಸ್ಕೆಟ್ ತಿನ್ನುವುದರಿಂದ ಅವರಿಗೆ ಮಧುಮೇಹ ಬರುವುದು ಖಚಿತವಾಗಿರುತ್ತದೆ. ಪ್ರಶ್ನೆ ನಾಲ್ಕು, ಮಲೇರಿಯಾ ಕಾಯಿಲೆ ದೇಹದ ಯಾವ ಅಂಗಕ್ಕೆ ಪರಿಣಾಮ ಬೀರುತ್ತದೆ? ಆಪ್ಷನ್ಸ್ ಎ ಹೃದಯ, ಬಿ ಯಕೃತ್, ಸಿ ಕೀಲು ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಯಕೃತ್. ಮಲೇರಿಯಾ ಕಾಯಿಲೆ ದೇಹದ ಯಕೃತ್ ಭಾಗಕ್ಕೆ ಪರಿಣಾಮ ತುಂಬ ಬೀರುತ್ತದೆ. ಪ್ರಶ್ನೆ ಐದು, ಗ್ಲೂಕೋಸ್ ತಯಾರಿಕೆಯಲ್ಲಿ ಬಳಸುವ ಮುಖ್ಯ ಆಹಾರವೆಂದರೆ ಯಾವುದು? ಆಪ್ಷನ್ಸ್ ಎ ಜೋಳ, ಬಿ ಮೈದಾ, ಸಿ ಸಕ್ಕರೆ ಮತ್ತು ಡಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಎ ಜೋಳ. ಗ್ಲೂಕೋಸ್ ತಯಾರಿಕೆಯಲ್ಲಿ ಹೆಚ್ಚು ಮುಖ್ಯವಾಗಿ ಜೋಳವನ್ನು ಉಪಯೋಗಿಸಲಾಗುತ್ತದೆ. ಪ್ರಶ್ನೆ ಆರು, ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಮಹಾಸಾಗರ ಯಾವ ಕಾರಣವಾಗಿ ಸೇರುವುದಿಲ್ಲ? ಆಪ್ಷನ್ಸ್ ಎ ಧೂಳು, ಬಿ ಮಣ್ಣು, ಸಿ ಡೆನ್ಸಿಟಿ ಮತ್ತು ಡಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ಡೆನ್ಸಿಟಿ. ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಮಹಾಸಾಗರಗಳಲ್ಲಿ ಡೆನ್ಸಿಟಿ ಬೇರೆ ಬೇರೆ ಆಗಿರುವ ಕಾರಣ ಅವು ಒಂದಕ್ಕೊಂದು ಸೇರಲು ಸಾಧ್ಯವಿಲ್ಲ. ಪ್ರಶ್ನೆ ಏಳು, ಕಿಡ್ನಿ ಹಾಳಾದರೆ ಯಾವ ಲಕ್ಷಣ ಮೊದಲು ತಿಳಿಯುತ್ತದೆ? ಆಪ್ಷನ್ಸ್ ಎ ಕಾಲು ಊತ, ಬಿ ವಾಂತಿ ಭೇದಿ, ಸಿ ಜ್ವರ ಮತ್ತು ಡಿ ಹೊಟ್ಟೆ ನೋವು.
ಸರಿಯಾದ ಉತ್ತರ ಆಪ್ಷನ್ ಎ ಕಾಲು ಊತ. ಕಿಡ್ನಿ ಹಾಳಾದರೆ ಮುಖ್ಯವಾಗಿ ಕಾಲು ಊತ ಕಂಡುಬರುತ್ತದೆ. ಪ್ರಶ್ನೆ ಎಂಟು, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದಾಗಿದೆ? ಆಪ್ಷನ್ಸ್: ಎ ಸೌತೆಕಾಯಿ, ಬಿ ಕುಂಬಳಕಾಯಿ, ಸಿ ಗೆಡ್ಡೆಕೋಸು ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಕುಂಬಳಕಾಯಿ. ಭಾರತದ ರಾಷ್ಟ್ರೀಯ ತರಕಾರಿಯಾಗಿ ಕುಂಬಳಕಾಯಿಯನ್ನು ಆಯ್ಕೆ ಮಾಡಲಾಗಿದೆ. ಪ್ರಶ್ನೆ ಒಂಬತ್ತು, ಸೀಬೆಹಣ್ಣನ್ನು ಯಾವ ಸಮಸ್ಯೆ ಇರುವವರು ತಿನ್ನಲೇಬಾರದು? ಆಪ್ಷನ್ಸ್: ಎ ನೆಗಡಿ, ಬಿ ಜ್ವರ, ಸಿ ಪೈಲ್ಸ್ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪೈಲ್ಸ್. ಪೈಲ್ಸ್ ಸಮಸ್ಯೆ ಇರುವವರು ಸೀಬೆಹಣ್ಣನ್ನು ತಿನ್ನಬಾರದು. ಪ್ರಶ್ನೆ ಹತ್ತು, ಕೂದಲು ಉದುರುವುದು ನಿಲ್ಲಲು ಯಾವ ಹಣ್ಣು ಉಪಯುಕ್ತ? ಆಪ್ಷನ್ಸ್: ಎ ಸೀಬೆಹಣ್ಣು, ಬಿ ಮೋಸಂಬಿ, ಸಿ ಸೇಬು ಮತ್ತು ಡಿ ನೆಲ್ಲಿಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನೆಲ್ಲಿಕಾಯಿ. ನೆಲ್ಲಿಕಾಯಿಯನ್ನು ವಾರದಲ್ಲಿ ಎರಡು ಮೂರು ಬಾರಿಯಾದರೂ ತಿನ್ನುವುದರಿಂದ ಕೂದಲು ಉದುರುವುದು ನಿಲ್ಲಲು ಅದು ತುಂಬ ಉಪಯುಕ್ತವಾಗುತ್ತದೆ.